ನಮಸ್ಕಾರ, ಇದು ವಿಶ್ವಂಭರ ಟಿವಿ. ನಾನು ಗುರುಪ್ರಸಾದ್ ಶಾಸ್ತ್ರಿ. PRIME GUEST ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನಮ್ಮ ಜೊತೆಗಿದ್ದಾರೆ ಶ್ರೀಮತಿ ಶೋಭಾ ನಾಯ್ಕ್, ಜಿಲ್ಲಾ ಪಂಚಾಯತ್ ಇದರ ಮಾಜಿ ಸದಸ್ಯರು ಹಾಗೂ ಹುತ್ಗಾರ್ ಗ್ರಾಮ ಪಂಚಾಯತ್ ಇದರ ಉಪಾಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ನಮಸ್ತೆ ಮೇಡಮ್.
ನಮಸ್ಕಾರ.
ಪ್ರಿಯ ವೀಕ್ಷಕರೇ, ಈ ವಿಡಿಯೋನ ನೋಡೋದಕ್ಕೂ ಮೊದಲು ನಮ್ಮ ಚಾನೆಲ್ ಅನ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಆದ್ರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ.
ನಮಸ್ಕಾರ. ತಾವು ಕಳೆದೊಂದು 30 ವರ್ಷಗಳಿಂದ ರಾಜಕೀಯದಲ್ಲಿ ಮತ್ತು ಸಾಮಾಜಿಕ ಕ್ಷೇತ್ರದಲ್ಲಿ ಗುರುತಿಸಿಕೊಂಡಿದ್ದೀರಿ. ಒಟ್ಟಾರೆಯಾಗಿ ಈ ಒಂದು 3 ದಶಕಗಳ ನಿಮ್ಮ ಅಭಿಪ್ರಾಯ ಅಥವಾ ಅನಿಸಿಕೆ ಏನು?
ನನಗೆ ಒಂದು 19 ವರ್ಷದಿಂದ ನಾನು ಈ ರಾಜಕೀಯ ಕ್ಷೇತ್ರದಲ್ಲಿ ಇದ್ದೇನೆ. ತುಂಬ ಖುಷಿ ಇದೆ. ಯಾಕೆಂದರೆ 4 ಜನ ನನ್ನನ್ನು ಶೋಭಕ್ಕ ಅಂತ ಗುರುತು ಮಾಡ್ತಾರೆ. 4 ಗೋಡೆಗಳ ಮಧ್ಯೆ ಇದ್ದರೆ ಈ ಶೋಭಕ್ಕ ಅಲ್ಲೇ ಇರ್ತಿತ್ತು, ಮನೆ, ಮಕ್ಕಳು, ಗಂಡ ಅಂತ. ಅದ್ರ ಜೊತೆಯಲ್ಲಿ ಸಮಾಜದ ಜನ ಕೂಡ ನನ್ನನ್ನು ಪ್ರೀತಿ ಮಾಡ್ತಾರಲ್ಲ, ಇದು ಬಹಳಷ್ಟು ಸಂತೋಷ ಕೊಡ್ತದೆ ನನಗೆ ಈ 30 ವರ್ಷದಲ್ಲಿ.
ಈ 30 ವರ್ಷಗಳಲ್ಲಿ ಯಾವ್ದಾದ್ರು ಒಂದೆರಡು ಘಟನೆಗಳು ನಿಮ್ಮ ಸಾಮಾಜಿಕ ಜೀವನದ ಬಗ್ಗೆ ಅಥವಾ ಮಹಿಳೆಯರ ಒಂದು ಇದ್ರ ಬಗ್ಗೆ ಯಾವ್ದಾದ್ರು ಒಂದೆರಡು ವಿಷಯಗಳನ್ನ ಹಂಚ್ಕೋಬೋದಾ?
ಹಾಂ. ಹ್ಞೂ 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 ಘಟನೆಗಳಂದರೆ ನಿಮಗೆ ಗೊತ್ತಿರೋ ಹಾಗೆ ಮನೆಯಲ್ಲಿರುವಂಥ ಹೆಣ್ಮಕ್ಳು ಸಮಾಜಮುಖಿಯಾಗಿ ಬಂದಾಗ ಸಹಜ ಅದು, ಅದೆಲ್ಲ ನಡೀತಾ ಇರ್ತದೆ. ಅಂಥ ಘಟನೆಗಳು ನನ್ನ ಜೀವನದಲ್ಲಿ ನಡೆದಿದೆ. ಆದರೆ ನನಗೆ ಮನೆಯಲ್ಲಿ ನನ್ನ ಮನೆಯವರು ಇರ್ಬೋದು, ಈಗ ದೊಡ್ಡಾದರು ಮಕ್ಕಳು, ಅವರು ಕೂಡ ಯಾವತ್ತೂ ಕೂಡ ಯಾವುದೇ ಘಟನೆಗಳು ನಡೆದರೂ ಕೂಡ ಅವರು ಸಮಾಧಾನ ಮಾಡಿ, ನೀನು ಆ ಕ್ಷೇತ್ರದಲ್ಲಿ ಇದ್ದೀಯ ಅಂದಮೇಲೆ ಇದೆಲ್ಲ ಸಾಮಾನ್ಯ ಅಂಥದ್ದನ್ನೆಲ್ಲ ಬದಿಗಿಟ್ಟು ಜನರ ಸೇವೆ ಮಾಡಬೇಕು ಅಂತ ಹೇಳಿ ಏನು ದೃಢ ನಿರ್ಧಾರ ಉಂಟ ಅದನ್ನು ಮಾಡ್ಕೊತಾ ಹೋಗು ಅನ್ನುವಂಥ ಅವರ ಒಂದು ನನಗೆ ಪಾತ್ರ ಬಹಳ ಮುಖ್ಯ ನನ್ನ ಜೀವನದಲ್ಲಿ. ಅವರೆಲ್ಲ ನನಗೆ ಸಪೋರ್ಟ್ ಇದ್ದಕ್ಕೆ ನಾನು ಬಹಳಷ್ಟು ಈ ಒಂದು ಕ್ಷೇತ್ರದಲ್ಲಿ ನನಗೆ ಅಭಿವೃದ್ಧಿ ಆಗಲಿಕ್ಕೆ ಸಾಧ್ಯ ಆಗಿದೆ.
ಓಕೆ, ಈಗ ರಾಜಕೀಯದಲ್ಲಿರ್ಬೋದು ಅಥವಾ ಸಾಮಾಜಿಕ ಕ್ಷೇತ್ರದಲ್ಲಿ ಮಹಿಳೆಯರು ಬರುವಂತ ಸಂಖ್ಯೆ ಮುಂಚೆ ಕಡಿಮೆ ಇತ್ತು, ಈಗೀಗ ಸ್ವಲ್ಪ ಕ್ರಮೇಣವಾಗಿ ಜಾಸ್ತಿ ಆಗ್ತಾ ಇದೆ.
ಹ್ಞೂ. ಹಾಂ ಹಾಂ
ಅದೇ ರೀತಿ ಕೇಂದ್ರ ಸರ್ಕಾರ ಇರ್ಬೋದು, ರಾಜಕೀಯ ವ್ಯವಸ್ಥೆಯಲ್ಲೂ ಮಹಿಳೆಯರ ಒಂದು ಪಾಲುದಾರಿಕೆ ಅಥವಾ ಮಹಿಳೆಯರು ಹೆಚ್ಚು ಹೆಚ್ಚು ಬರಬೇಕು ಅನ್ನೋ ಕಾರಣದಿಂದ ಹೆಚ್ಚಿನ ಅವಕಾಶವನ್ನ, ಮೀಸಲಾತಿಯನ್ನ ಕೊಡ್ತಾ ಇದೆ.
ಹಾಂ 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 ಹ್ಞೂ ಹಾಂ
ಇದ್ರ ಬಗ್ಗೆ ತಾವೊಬ್ಬ ಮಹಿಳೆಯಾಗಿ ಆ ಒಂದು ಕ್ಷೇತ್ರವನ್ನು ಪ್ರತಿನಿಧಿಸೋ ಒಂದು ವಿಚಾರದಲ್ಲಿ ನಿಮ್ಮ ಅನಿಸಿಕೆ ಏನು?
ಹಾಂ ಹಾಂ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಮಹಿಳೆಗೆ ಯಾರೇ ಅವಕಾಶ ಕೊಡಬೇಕು ಅಂತಿಲ್ಲ. ಯಾಕಂದರೆ ಈ ಭೂಮಿ ಮೇಲೆ ನಾವು ಹುಟ್ಟಿದಾಗ ಪುರುಷ ಮತ್ತು ಮಹಿಳೆ ಅಂತ ದೇವರು ಸೃಷ್ಟಿ ಮಾಡಿದ್ದಾನೆ. ಅದು ಎರಡು ಸರಿಸಮಾನಾಗಿರಬೇಕು ಅಂತ ಪ್ರತಿ ಇದರಲ್ಲೂ ಕೂಡ ನಾನು ಮಾತಾಡ್ತೇನೆ. ಅದ್ರ ಜೊತೆಯಲ್ಲಿ ಇಲ್ಲಿ 50%, 100% ಆ ರೀತಿ ಮಾತು ಬರೋದೇ ಇಲ್ಲ. ಆದರೂ ಕೂಡ ನಮ್ಮ ವ್ಯವಸ್ಥೆಯಲ್ಲಿ ಈ ರೀತಿ ಒಂದು ನಿಮಗೆ 30%, 33% ಈ ರೀತಿ ಮಾತು ಬರ್ತದೆ.
ವ್ಯವಸ್ಥೆ ನೋಡ್ಕೊ ಬಂದಿದೆ.
ನಾನು ಎಷ್ಟೋ ಸಲ ಸಭೆಯಲ್ಲೂ ಕೂಡ ನಮ್ಮ ಮಹಿಳೆಯರು ಪ್ರತಿಯೊಂದು ಸಲನೂ ನಾನು ಹೇಳ್ತಾ ಇರ್ತೇನೆ, ನಮ್ಮ ಪರ್ಸೆಂಟೇಜ್ ಯಾಕೆ ಕೊಡಬೇಕು, ಯಾಕೆ ಯಾರಿಂದ ನಾವು ಇಸ್ಕೋಬೇಕು, ನಾವೇ ಧೈರ್ಯವಾಗಿ ಮುನ್ನುಗ್ಗಿದ್ರೆ ಆ ಪರ್ಸೆಂಟೇಜ್ ವ್ಯವಸ್ಥೆನೇ ಇರಲ್ಲ ಅಲ್ವಾ? ಎಲ್ಲ ಕಡೆ ಮಹಿಳೆಯರು ಎಲ್ಲ ರೀತಿಯಲ್ಲೂ ಸಾಧನೆ ಮಾಡ್ತಾ ಇದ್ದಾರೆ, ಆ ಸಾಧನೆ ಮಾಡ್ಬೋದು. ಹಿಂದೆ ಹೌದು, ಕೆಲವೊಂದು ವಿಷಯದಲ್ಲಿ ಮಹಿಳೆಗೆ ಒಂದು ಕಟ್ಟುಪಾಡು ಇತ್ತು, ಆದರೆ ಈಗ ಯಾವುದೇ ರೀತಿ ಇಲ್ಲ. ಎಲ್ಲದರಲ್ಲೂ ಕೂಡ ವಿದ್ಯೆಯಿಂದ ಹಿಡಿದು ಪ್ರತಿಯೊಂದು ಕ್ಷೇತ್ರ, ವಿಮಾನ ಮೇಲಿಂದ ಹಿಡಿದು ಭೂ ಜಲಮಾರ್ಗದಿಂದ ಹಿಡಿದು ಪ್ರತಿಯೊಂದು ಕೂಡ ಮಹಿಳೆ ಸಾಧನೆ ಮಾಡ್ತಾ ಇದ್ದಾಳೆ. ಆ ಮನಸ್ಸು ಬೇಕಷ್ಟೇ. ನಾನು ಮಾಡ್ತೀನಿ, ಆ ಕೆಲಸ ತಗೊಂಡ್ರೆ ಆ ಕೆಲಸ ಸಂಪೂರ್ಣವಾಗಿ ನಾನು ಮಾಡ್ತೀನಿ, ಯಾವುದೇ ನಿಸ್ವಾರ್ಥ ಸೇವೆ ಅದನ್ನು ನಾನು ಮಾಡ್ತೀನಿ ಅನ್ನುವಂಥ ಒಂದು ಅವಕಾಶ ಇದ್ದರೆ ಖಂಡಿತ ಮಹಿಳೆ ಸಾಧನೆ ಮಾಡ್ತಾಳೆ. ಇಲ್ಲ ನನ್ನನ್ನು ಯಾರೋ ಕರ್ಕೊಂಡು ಹೋಗಿ ಅಲ್ಲಿ ಕುಳಿಸಿ ನಾನು ಅವ್ರು ಹೇಳ್ದಂಗೆ ಕೇಳ್ತೇನೆ ಅಂತ ಹೇಳಿದ್ರೆ ಖಂಡಿತ ಸಾಧನೆ ಮಾಡ್ಲಿಕ್ಕಾಗಲ್ಲ. 5 ವರ್ಷ ಒಂದು ನಮ್ದೇನು ಕೊಟ್ಟಿರ್ತಾರ ಅವಕಾಶವನ್ನು ಕೊಟ್ಕೊಂಡು ನಾನು ಮನೆಗೆ ಹೋಗಿ ಕೂತ್ಕೊಳ್ಳಿಕ್ಕೆ ಅಡ್ಡಿಲ್ಲ. ಇಲ್ಲ ಅಂತ ಹೇಳಿದ್ರೆ ನನ್ನ ಮನಸ್ಸು ಏನಿರ್ತದೋ ಆ ಕೆಲಸ ಮಾಡಿದ್ರೆ ಖಂಡಿತ ಸಾಧನೆ ಮಾಡ್ಲಿಕ್ಕೆ ಸಾಧ್ಯ ಇದೆ.
ಸಾಧನೆಗೆ ಇರ್ಬೋದು ಅಥವಾ ಸೇವೆಗೆ ಇರ್ಬೋದು, ಈ ಪುರುಷ ಅಥವಾ ಮಹಿಳೆ ಹೇಳುವಂತದ್ದು
ಯಾವುದೇ ರೀತಿ ಅದರಲ್ಲಿ ಭೇದ ಇಲ್ಲ. ನಾನು ನೋಡ್ಕೊಂಡಿದ್ದ ರೀತಿಯಲ್ಲಿ ಯಾರೂ ಕೂಡ ನಮ್ಮ ಕಾಲು ಎಳೆಯುವುದಿಲ್ಲ. ಯಾವುದೇ ಪುರುಷ ಕೂಡ ನೀನು ಕೆಳಗಿಳಿದು ಬಾರಮ್ಮ ಅಂತ ಹೇಳಲ್ಲ. ಎಲ್ಲಿ ಹೋದಲ್ಲೂ ಗೌರವ ಕೊಟ್ಟೇ ಕೊಡ್ತಾರೆ. ಇರ್ಬೋದು ಫೈಟ್ ಇರ್ಬೋದು, ಯಾವುದೇ ಒಂದು ಎಲೆಕ್ಷನ್ ಇರ್ಬೋದು ಅಥವಾ ಎಲ್ಲೇ ಇದು ಕ್ಷೇತ್ರದಲ್ಲಿ ಫೈಟ್ ಇರ್ಬೋದು, ಅದನ್ನು ಎದುರಿಸುವಂಥ ಶಕ್ತಿ ನಾವು ಮಾಡಲೇಬೇಕು. ಈಗ ನನ್ನತನ ನಾನು ತೋರಿಸ್ಕೊಳ್ದಿದ್ರೆ ಯಾರು ನಮ್ಮನ್ನು ಕರೀತಾರೆ? ಅದನ್ನು ನಾವು ಮಾಡ್ಕೊಳ್ಳುವಂಥ ಬುದ್ಧಿನ ನಾವು ಮಹಿಳೆಯರು ಇಟ್ಕೋಬೇಕು.
ಆ ಅಳುಕನ್ನು ಬಿಟ್ಟು ನಾವು ಮುಂದೆ ಬರ್ಬೇಕು.
ಅಳುಕು ಬಿಟ್ಟೇ ಬಿಡಬೇಕು. ನಾನು ಹೇಳೋದಂದರೆ ಅಳುಕು ಇಟ್ಕೊಳ್ಳೇಬಾರ್ದು. ಅಯ್ಯೋ ನನಗೆ ಅಲ್ಲಿ ಹೋದರೆ ಏನಂತಾರೆ, ಇಲ್ಲಿ ಬಂದರೆ ಏನಂತಾರೆ, ಬೇಡ ಅಲ್ಲ, ನಾನು ಸರಿ ಇದ್ದೇನಲ್ಲ, ನಾನು ಸರಿ ಇದ್ದಾಗ ಮತ್ತೆ ಅವ್ರು ಏನು ಹೇಳಿದ್ರು ಇವ್ರು ಏನು ಹೇಳಿದ್ರು ಅನ್ನುವಂಥ ಮಾತು ಯಾಕೆ? ಇದರಲ್ಲಿ ಸಾಧನೆ ಮಾಡಬೇಕು, ನಾವು ಸೇವೆಯನ್ನು ಮಾಡಬೇಕು.
ಅನಂತ ರೆಸಿಡೆನ್ಸಿ ಶಿರಸಿಯಲ್ಲಿ ವ್ಯವಸ್ಥಿತವಾಗಿ ಮಾಡಿರುವ ಲೇಔಟ್ ಇದು. ಅಕ್ಟೋಬರ್ 15ರೊಳಗೆ ರಿಜಿಸ್ಟ್ರೇಷನ್ ಮಾಡಿದ್ದಲ್ಲಿ 25% ಭರ್ಜರಿ ಡಿಸ್ಕೌಂಟ್ ಪಡೆಯಿರಿ. ಶಿರಸಿಯಿಂದ 7 ಕಿಲೋಮೀಟರ್ ದೂರದಲ್ಲಿ ಅಂಡಗಿ ರಸ್ತೆಯಲ್ಲಿನ ನುರುಕಲಕೊಪ್ಪ ಗ್ರಾಮದಲ್ಲಿನ ಲೇಔಟ್. 30-40, 30-50 ಅಳತೆಯ ಸೈಟ್ಗಳು ಲಭ್ಯ. ಈಗಾಗಲೇ ಮನೆಗಳನ್ನು ಹೊಂದಿ ಜನವಸತಿ ಇರುವಂತಹ ಲೇಔಟ್ ಇದಾಗಿದೆ. ಎಲ್ಲಾ ರೀತಿಯಾದಂತಹ ಸೌಕರ್ಯಗಳನ್ನ ಹೊಂದಿದೆ. ಇನ್ನು ಕೆಲವೇ ಕೆಲವು ಸೈಟ್ಗಳು ಮಾತ್ರ ರಿಯಾಯಿತಿ ದರದಲ್ಲಿ ಮಾರಾಟಕ್ಕಿದೆ. ಆಸಕ್ತರು ಈ ಕೂಡಲೇ ಸಂಪರ್ಕಿಸಿ.
ನಮಸ್ಕಾರ. ತಾವು ಭಾರತೀಯ ಜನತಾ ಪಕ್ಷದಲ್ಲಿ ಗುರುಸ್ಕೊಂಡಿದ್ರಿ. ಕಳೆದ 30 ವರ್ಷಗಳಿಂದ ಈ ಒಂದು ಸಾಮಾಜಿಕ ಅಥವಾ ರಾಜಕೀಯ ವ್ಯವಸ್ಥೆಯಲ್ಲಿ ಇದ್ದೀರಿ. ಬಿಜೆಪಿಯಲ್ಲಿ ವಿವಿಧ ಜವಾಬ್ದಾರಿಯನ್ನ ನಿರ್ವಹಿಸಿ ಬಿಜೆಪಿ ಜಿಲ್ಲಾ ಮಹಿಳಾ ಮೋರ್ಚಾದ ಅಧ್ಯಕ್ಷೆಯಾಗಿಯೂ ಸಹ ಒಂದು ಒಳ್ಳೆಯ ರೀತಿಯ ಕೆಲಸವನ್ನು ಮಾಡಿದ್ರಿ. ಬಿಜೆಪಿ ಒಬ್ಬ ನಾಯಕಿಯಾಗಿ ಗುರುಸ್ಕೊಂಡಿದ್ರಿ. ಆದ್ರೆ ಕಳೆದ 1, 1.5, 2 ವರ್ಷದಲ್ಲಿ ಬಿಜೆಪಿಯಲ್ಲಿ ತಮ್ಮ ಸಕ್ರಿಯತೆ ಕಡಿಮೆ ಆಗಿದೆ ಅಂತ ಅನ್ನಿಸ್ತಾ ಇದೆ. ನಿಮ್ಮ ಅನಿಸಿಕೆ ಏನು?
ಇಲ್ಲ, ನಾನು ಫಸ್ಟು ಯಾವುದೇ ಪಕ್ಷ ಪಂಗಡ ಅಂತ ಹೇಳಿ ಇದ್ದೋಳಲ್ಲ. ನನಗೆ ಹೀಗೆ ಜನ ಒಂದು ಗ್ರಾಮ ಪಂಚಾಯತಿಗೆ ಆಯ್ಕೆ ಮಾಡಿದ್ರು. ಫಸ್ಟ್ ನಾನು ಅರಣ್ಯ ಅತಿಕ್ರಮಣ ಇದರಲ್ಲಿ ಒಂದು ಹೋರಾಟದಲ್ಲಿ ರವೀಂದ್ರ ನಾಯ್ಕರ ಜೊತೆ ನಾನು ಆ ಹೋರಾಟದಲ್ಲಿ ಇದ್ದೆ. ಅಲ್ಲಿಂದ ನಂಗೆ ಸ್ವಲ್ಪ ಧೈರ್ಯ ಬಂತು, ಈ ಸ್ಟೇಜ್ ಇರ್ಬೋದು ಪ್ರತಿಯೊಂದು ಕೂಡ. ತದನಂತರದಲ್ಲಿ ಗ್ರಾಮ ಪಂಚಾಯತ್ ಉಪಾಧ್ಯಕ್ಷೆಯಾಗಿ ನಾನು ಕೆಲಸ ಮಾಡ್ತಾ ಇರುವಾಗ ನನಗೆ BJPಯಿಂದ ಜಿಲ್ಲಾ ಪಂಚಾಯತ್ ಟಿಕೆಟ್ ಕೊಟ್ಟು ನನಗೊಂದು ಒಳ್ಳೆಯ ಅವಕಾಶವನ್ನು ಅವರು ನೀಡಿದ್ದಾರೆ. ಮತ್ತು ಯಾವುದೇ ಎಲ್ಲ ಸಪೋರ್ಟ್ ಕೂಡ ಆ ಸಂದರ್ಭದಲ್ಲಿ ಕಾಗೇರಿ ಅವ್ರ ಕಡೆಯಿಂದ ನನಗಾಗಿದೆ. ಅದರ ನಂತರದಲ್ಲಿ ನನಗೆ ಜಿಲ್ಲಾಧ್ಯಕ್ಷ ಪೋಸ್ಟ್ ಅಂದರೆ ನನ್ನ ಸಂಘಟನೆಯನ್ನು ನೋಡಿಕೊಂಡು ನನ್ನ ಕೆಲಸವನ್ನು ನೋಡಿಕೊಂಡು ಆ ಒಂದು ಅವಕಾಶವನ್ನು ಅವ್ರು ಕೊಟ್ಟರು. ನನಗೆ ಎಲ್ಲರಿಗೂ 3 ವರ್ಷ ಇತ್ತದು, ನನಗೆ 4 ವರ್ಷ ಕೊಟ್ಟಿದ್ದಾರೆ. ಆ 4 ವರ್ಷವೂ ಕೂಡ ನಾನು ನನ್ನ ಟೀಮು ಅಂದರೆ ನಮ್ಮ BJP ಮಹಿಳಾ ಟೀಮ್ ಏನಿತ್ತು ತುಂಬ ಚೆನ್ನಾಗಿ ಕೆಲಸಗಳನ್ನು ಮಾಡಿದ್ವಿ ನಾವು. ನಮ್ಗೆ ಭಾಳ ಖುಷಿ ಇದೆ ಅದರಲ್ಲಿ. ಈಗ ನಂತರದಲ್ಲಿ ಬೇರೆ ಬೇರೆಯವರಿಗೆ ಅವಕಾಶ ಕೊಡಲೇಬೇಕು, ಎಲ್ಲರೂ ಬೆಳಿಬೇಕು, ಯಾರೋ ಒಬ್ಬರು ಬೆಳೆದ್ರೆ ಸಾಕಾಗಲ್ಲ. ಮಹಿಳೆಯರು ಈಗ ನಾವೇ ಭಾಷಣದಲ್ಲಿ ಹೇಳ್ದಂಗಲ್ಲ, ಪ್ರತಿಯೊಬ್ಬರು ಬರಬೇಕು ಈ ಕ್ಷೇತ್ರದಲ್ಲಿ. ಯಾರೋ ಶೋಭಕ್ಕೊಬ್ಬರು ಅದರಲ್ಲಿದ್ದರೆ ಸರಿಯಲ್ಲ, ಎಲ್ಲರೂ ಬಂದರೆ ಮಾತ್ರ ಅದಕ್ಕೊಂದು ಸಂಘಟನೆ ಅಂತ ಹೇಳಾಗ್ತದೆ. ಇಲ್ಲ ಇವರನ್ನೇ ತೊಗೊಂಡೋಗಿ ತೊಗೊಂಡೋಗಿ ಮುಂದಕ್ಕೆ ಒರೆಸ್ತಾ ಇದ್ದರೆ ಅದು ಸರಿಯಲ್ಲ. ಮತ್ತು BJPಗಾಗಿ ನಾವು ಯಾವತ್ತೂ ಕೆಲಸ ಮಾಡ್ತೇವೆ. ಈಗ ನಮಗೆ ನಮ್ಮ ಗ್ರಾಮ ಪಂಚಾಯತ್ ಮಟ್ಟದಲ್ಲಿರ್ಬೋದು ಅಥವಾ ನಮ್ಮ ಬೂತ್ ಮಟ್ಟದಲ್ಲಿರ್ಬೋದು, ಯಾವುದೇ ಕಾರ್ಯಕ್ರಮ ಕೊಟ್ಟರು ನಾವು ಆ ಕಾರ್ಯಕ್ರಮವನ್ನು ನಾವು ಮಾಡ್ತೇವೆ.
ಓಕೆ, ತಾವು ಒಬ್ಬ ಜಿಲ್ಲಾ ಮಟ್ಟದ ಜನಪ್ರತಿನಿಧಿಯಾಗಿ ಜಿಲ್ಲಾ ಪಂಚಾಯತ್ನ 5 ವರ್ಷಗಳ ಕಾಲ ಕೆಲಸವನ್ನು ನಿರ್ವಹಿಸಿದ್ರಿ.
ಹ್ಞೂ
ಈಗ ಕದಂಬ ಕನ್ನಡ ಜಿಲ್ಲೆ ಏನು ಶಿರಸಿ, ಉತ್ತರ ಕನ್ನಡ ಜಿಲ್ಲೆಯನ್ನ 2 ಜಿಲ್ಲೆಯನ್ನಾಗಿಸಿ ಶಿರಸಿಯನ್ನು ಜಿಲ್ಲಾ ಕೇಂದ್ರ ಆಗಬೇಕು, ಪ್ರತ್ಯೇಕ ಜಿಲ್ಲೆ ರಚನೆ ಆಗಬೇಕು ಹೇಳುವಂತ ಕೂಗು ಮತ್ತೆ ಮುನ್ನೆಲೆಗೆ ಬಂದಿದೆ.
ಹ್ಞೂ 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 ಹ್ಞೂ
ತಾವು ಕೂಡ ಆ ಒಂದು ಟ್ರಸ್ಟ್ ನಲ್ಲಿ ಸಮಿತಿಯಲ್ಲಿ ಒಂದು ಸಕ್ರಿಯವಾಗಿ ಪಾಲ್ಗೊಂಡಿದ್ರಿ. ಒಬ್ಬ ಜಿಲ್ಲಾ ಮಟ್ಟ ಜನಪ್ರತಿನಿಧಿಯಾಗಿ ಈ ಕಾರವಾರಕ್ಕೆ ಈಗ ತಿಂಗಳಲ್ಲಿ ಎರಡು ಬಾರಿನೋ 3 ಬಾರಿನೋ ಹೋಗುವಂತ ಸಂದರ್ಭದಲ್ಲಿ ತಮ್ಮ ಒಂದು ಅನಿಸಿಕೆ ಏನಿದೆ?
ಹ್ಞೂ ಹೌದು. ಹ್ಞೂ ನಾನು ಒಂದು ಅದೇ ಹೇಳಿದೆ, 10 ವರ್ಷದಿಂದ ಹಿಂದಿಂದ ನಾನು ಇದನ್ನೇ ಹೇಳ್ತಾ ಇರ್ತಿದ್ದೆ ಯಾವಾಗಲೂ, ಅಯ್ಯೋ ನಮ್ಮದು ಘಟ್ಟದ ಮೇಲ್ಗಡೆ ಒಂದು ಜಿಲ್ಲೆ ಆಗಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು, ನಾವು ಇಲ್ಲಿ 3 ತಾಸು ಕಾರವಾರ ಬರಲಿಕ್ಕೆ, ಮತ್ತು ಮಧ್ಯ ನಾವು ಸಾಧಾರಣ 6 ಗಂಟೆಗೆ ಇಲ್ಲಿಂದ ಹೊರಡಬೇಕು ಕಾರವಾರ ಮುಟ್ಟಬೇಕು ಅಂತ ಹೇಳಿದ್ರೆ, ಮಧ್ಯದಲ್ಲಿ ನಾವು ಡ್ರೈವರ್ನಿಗೆ ನೀ ಬೇಗ ಹೋಗಪ್ಪ ಬೇಗ ಹೋಗಪ್ಪ ಅಂತ ಅವನಿಗೊಂದು ಪುಷ್ ಮಾಡೋದು ಒಂದು, ಇನ್ನೊಂದು ಕಡೆ ಹಸಿದ ಹೊಟ್ಟೆಲಿ ಹೋಗೋದು ಒಂದು ಕಡೆ, ಇನ್ನೊಂದು ಮೀಟಿಂಗ್ ಆ ಟೈಮಿಗೆ ಸ್ಟಾರ್ಟ್ ಆಗ್ತದೆ ಅನ್ನುವಂಥದ್ದು ಒಂದು, ಇನ್ನೊಂದು ನನಗೆ 7 ಗ್ರಾಮ ಪಂಚಾಯತ್ ಬರ್ತಿತ್ತು ಜಿಲ್ಲಾ ಪಂಚಾಯತ್ ಮೆಂಬರ್ ಇರುವಾಗ. ಅವ್ರು ಕೊಟ್ಟಂಥ ಕೆಲವೊಂದು ಸಮಸ್ಯೆಗಳು, ಶೋಭಕ್ಕ ನಾನು ಹೋದಲ್ಲಿ ಶೋಭಕ್ಕ ನಮ್ದು ಈ ಥರ ಇದೆ, ಹೀಗಾಗಬೇಕು ಹಾಗಾಗಬೇಕು ಅಂತ ಅದನ್ನೆಲ್ಲ ನಾವು ಹೊತ್ಕೊಂಡು ಹೋಗ್ತಾ ಇರಬೇಕಾದ್ರೆ ಅಲ್ಲಿ ನಮ್ಗೆ ಮೀಟಿಂಗ್ ಸ್ಟಾರ್ಟ್ ಆಗಿಬಿಡ್ತಿತ್ತು ಕಾರವಾರದಲ್ಲಿ.
ನನಗನ್ನಿಸ್ತಿತ್ತು, ಅಯ್ಯೋ ಇದನ್ನೆಲ್ಲ ನಾನು ಯಾವಾಗಪ್ಪ ಅಲ್ಲಿ ಹೇಳೋದು, ಇಲ್ಲಿ ಹೋಗಿ ಸುಸ್ತು ಬೇರೆ, ಇಲ್ಲಿಂದ ಇಡೀ ಇದನ್ನು ತಿರ್ಸಿ ತಿರ್ಸಿ ನಮ್ಗಲ್ಲಿ ತೊಗೊಂಡು ಹೋಗೋ ತನಕ ಆ ಸುಸ್ತು ಬೇರೆ, ಅದನ್ನೆಲ್ಲ ಮಾಡಿಕೊಂಡು ನಾವು ಯಾವಾಗಪ್ಪ ಸಮಸ್ಯೆಗಳನ್ನು ಹೇಳ್ಕೊಳ್ಳೋದು, ನಮ್ಮ ಮೇಲ್ಗಡೆ ಆದರೆ ಚೆನ್ನಾಗಿತ್ತು ಅಂತ 10 ವರ್ಷದ ಹಿಂದೆನೇ ನಾವು ಮಾತಾಡ್ಕೊಂಡ ಅಂತ ವಿಷಯ ಇದೆ. ಅದರ ತದನಂತರದಲ್ಲಿ ಇವರು ಉಪೇಂದ್ರ ಪೈ ಅವರು ಒಂದು ಸ್ಟಾರ್ಟ್ ಮಾಡಿದ್ರು, ಈಗ ಅನಂತಮೂರ್ತಿ ಅವರು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಅವ್ರು ಒಂದು ಕರೆ ಕೊಟ್ಟಿದ್ದಕ್ಕೆ ನಂಗೆ ಖುಷಿ ಆಯಿತು. ಮಾಡೋಣ, ಅದು ಆಗಿಬಿಟ್ರೆ ಎಲ್ಲರಿಗೂ ಒಳ್ಳೆಯದು. ಯಾಕಂದರೆ ಇವತ್ತು ಮಕ್ಕಳು ಒಂದು ಯಾವುದಾದ್ರೂ ಜಾಬಿಗೆ ಸರ್ಟಿಫಿಕೇಟು ಏನಾದರೂ ಬೇಕು ಅಂದರೆ ಕಾರವಾರಕ್ಕೆ ಹೋಗ್ರಿ ಅಂತ ಹೇಳ್ತಾರೆ. ಯಾರೋ ವೃದ್ಧಾಪ್ಯ ವೇತನ ಅಥವಾ ಅಂಗವಿಕಲರ ವೇತನ ಅದು ಅಲ್ಲಿ ಸರ್ಟಿಫಿಕೇಟ್ ತೊಗೊಬರ್ರಿ ಅಂತ ಹೇಳಿ ಹೇಳ್ತಾರೆ ಕೆಲವೊಂದು ವಿಷಯಕ್ಕೆ, ಕೆಲವೊಂದು ಇಲ್ಲಿ ತಾಲೂಕಾ ಇದರಲ್ಲಿ ಕೊಡ್ತಾರೆ. ಅಂಥದ್ದೆಲ್ಲ ಆದಾಗ ಅಯ್ಯೋ ಕಾರವಾರಕ್ಕೆ ಹೋಗ್ಬೇಕಲ್ಲ ಅನ್ನುವಂಥ ಸಮಸ್ಯೆ ಬರ್ತದೆ. ಮತ್ತು ಯಾವುದೇ ಒಂದು ಸ್ಟ್ರೈಕು ಅಥವಾ ಯಾವುದೇ ಒಂದು ಬೇಡಿಕೆ ಅದೆಲ್ಲ ಮಾಡಿದಾಗ ಜಿಲ್ಲಾ ಕೇಂದ್ರ ಕಾರವಾರ ಆಗಿರ್ತದೆ, ಅಲ್ಲಿ ಹೋಗಿ ಮಾಡಬೇಕಾಗ್ತದೆ. ಇದೆಲ್ಲ ತುಂಬ ಕಷ್ಟ ಜನರಿಗೆ, ತುಂಬ ಕಷ್ಟ. ಮತ್ತು ಅವ್ರೇನು ಘಟ್ಟದ ಕೆಳಗಿನವ್ರೇನು ಸಿರ್ಸಿಗೆ ಬಂದು ಏನು ಕೆಲಸ ಮಾಡಿಸ್ಕೊಳ್ಳುವಂಥದ್ದಿಲ್ಲ. ಅವರಿಗೆ ಅವ್ರ ಖುಷಿ ಇದೆ ಕರೆ ಅಂದ್ರೂ. ಇಲ್ಲಿ ನಾವೇ ಹೇಳೋದು ಇಲ್ಲ, ಎರಡು ಜಿಲ್ಲೆ, ಎರಡಲ್ಲ, ಇದು ಎರಡಲ್ಲ, ಒಂದೇ ಇದನ್ನ ಎರಡು ಇದನ್ನ ಮಾಡಿಕೊಂಡು ಜಿಲ್ಲೆಯನ್ನು ಮಾಡಿಕೊಂಡು ಕೆಲಸಗಳನ್ನು ಹಗುರವಾಗಿ ಮಾಡ್ಕೋಬೇಕು ಅನ್ನುವಂಥ ಉದ್ದೇಶ ಬಿಟ್ಟರೆ ಬೇರೆ ಯಾವುದೇ ರೀತಿ ಉದ್ದೇಶ ಇಲ್ಲ ಇದರಲ್ಲಿ.
ಓಕೆ, ಈ ಒಟ್ಟಾರೆಯಾಗಿ ಕದಂಬ ಕನ್ನಡ ಜಿಲ್ಲೆ ರಚನೆ ಬಗ್ಗೆ ಈ ಜನರ ರೆಸ್ಪಾನ್ಸ್ ಹೆಂಗಿರು, ಪ್ರತಿಕ್ರಿಯೆಗಳು ಹೇಗಿರ್ಬೇಕು, ಒಟ್ಟಾರೆಯಾಗಿ ಜನರಿಗೆ ನೀವು ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನಾನು ಪ್ರತಿಯೊಂದು ಜನರಲ್ಲಿ ಕೇಳ್ಕೊಳ್ಳೋದೇನು ಅಂತ ಹೇಳಿದ್ರೆ, ದಯವಿಟ್ಟು ಎಲ್ಲರೂ ಇದಕ್ಕೊಂದು ಜಿಲ್ಲೆ ಆಗಲಿಕ್ಕೆ ಕೈ ಜೋಡಿಸಿ. ಯಾಕಂದರೆ ನಾವು ಇವತ್ತು ಕಷ್ಟವನ್ನು ಅನುಭವಿಸಿದ್ದು ಮುಂದಿನ ಪೀಳಿಗೆ ಅನುಭವಿಸ್ಬಾರ್ದು. ಯಾಕಂದರೆ ಇವ್ರೇನು ಮಾಡಿ ಹೋದ್ರಪ್ಪ, ಇಷ್ಟೆಲ್ಲ ಹೋರಾಟಗಾರರು ಇದ್ದರು, ಯಾವ್ಯಾವುದೋ ಹೋರಾಟಗಳನ್ನು ಮಾಡ್ತಾರೆ, ಆದರೆ ಇದೊಂದಿದ್ದು ಸಿರ್ಸಿ ಜಿಲ್ಲೆ ಆಗಿಬಿಟ್ಟಿದ್ರೆ, ಕದಂಬ ಜಿಲ್ಲೆ ಆಗಿಬಿಟ್ಟಿದ್ರೆ ಚೆನ್ನಾಗಿರ್ತಿತ್ತು ಅನ್ನುವಂಥ ಮಾತು ಮುಂದೆ ಬರ್ಬೋದು. ಅದಕ್ಕೆ ನಾನು ಜನರಲ್ಲಿ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ಇದರಲ್ಲಿ ಯಾವುದೇ ರೀತಿ ಪಕ್ಷ ಪಂಗಡ ಯಾವುದೇ ರೀತಿ ಏನೂ ಇಲ್ಲ, ಎಲ್ಲರೂ ಒಗ್ಗಟ್ಟಿನಿಂದ ಬಂದರೆ ಖಂಡಿತ ನಮ್ಮ ಕದಂಬ ಜಿಲ್ಲೆ ಆಗ್ಲಿಕ್ಕೆ ಸಾಧ್ಯ ಇದೆ. ಇಲ್ಲ ನಾವು ಹಾಗೇ ಕೂತ್ಕೊಂಡ್ರೆ ಆರಾಮ 10ರಲ್ಲಿ 11 ಅಂತ ಹೇಳಿ ಆಗ್ಬೋದು. ದಯವಿಟ್ಟು ಎಲ್ಲರೂ ಸಹಕಾರ ಕೊಡ್ರಿ. ಆದರೆ ಮೊನ್ನೆ ಕರೆದಂಥ ಮೀಟಿಂಗಲ್ಲಿ ಒಳ್ಳೆ ಒಂದು ರೆಸ್ಪಾನ್ಸ್ ಬಂದಿದೆ, ಅದು ಖುಷಿ ಆಯಿತು ನಮಗೆ.
ರೆಸ್ಪಾನ್ಸ್
ಒಂದು 4-5 ದಿವಸದಲ್ಲಿ ಎಲ್ಲರೂ ಪ್ರಯತ್ನ ಪಟ್ಟಿದ್ದು, ಎಲ್ಲ ಸಂಘ ಸಂಸ್ಥೆಗಳು ಬಂದರು, ಮತ್ತು ಅಭಿಪ್ರಾಯ ಬಹಳ ಚೆನ್ನಾಗಿತ್ತು ಅವ್ರದ್ದೆಲ್ಲ. ಅವ್ರ ಮನಸ್ಸಲ್ಲೆಲ್ಲ ಇತ್ತು ಆಗಲೇಬೇಕು ಅನ್ನುವಂಥದ್ದು. ಮತ್ತು ಎಲ್ಲರೂ ಕೂಡ ಅನಂತಮೂರ್ತಿ ಅವರಿಗಾಗಿರ್ಬೋದು, ವಿ.ಎಂ. ಭಟ್ರಿಗಾರಿಕೆ ಇರ್ಬೋದು, ಅವರಿಗೆಲ್ಲ ಚೆನ್ನಾಗಿ ಸಪೋರ್ಟ್ ಮಾಡಿದ್ರು ಜನ. ಅದೇ ಖುಷಿ ಆಯಿತು. ಈಗ 19ಕ್ಕೊಂದು ಯಶಸ್ವಿ ಆದರೆ, ಯಾಕಂದರೆ ನಾವು ಒಬ್ಬರು ಮಾತಾಡ್ತಾ ಹೇಳಿದ್ರು, ಉತ್ತರ ಕನ್ನಡ ಅಂತ ಹೇಳಿ ಹೇಳಲ್ಲ, ಬೆಂಗಳೂರು ಕಡೆ ಆ ಕಡೆ ಎಲ್ಲ ಹೋದರೆ ಉತ್ತರ ಕರ್ನಾಟಕ ಅನ್ನುವಂಥ ಮಾತು ಬರ್ತದೆ.
ಉತ್ತರ ಕರ್ನಾಟಕ
ಅದನ್ನೆಲ್ಲ ನಾವು ಕೇಳಿದ್ದೇವೆ. ಹಾಗಾಗಿ ಅದನ್ನು ಆಗಬಾರ್ದು, ನಮ್ಮದೊಂದು ಕದಂಬ ಜಿಲ್ಲೆ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಜನರಲ್ಲೂ ಕೂಡ ಸಹಕಾರ ಕೇಳ್ತೇನೆ ನಾನು. ಮಹಿಳೆಯರಿರ್ಬೋದು, ಪ್ರತಿಯೊಬ್ಬರು ಕೂಡ ಬನ್ನಿ, ಅಲ್ಲಿ ಬಂದಾಗ ವಿಷಯ ಗೊತ್ತಾಗ್ತದೆ. ಯಾರೋ ನೇತೃತ್ವ ಯಾರ್ದೋ ಇದು, ನಾವು ಅಲ್ಲಿ ಯಾಕೆ ಹೋಗಬೇಕು, ಇಲ್ಲ ಆ ಆಲೋಚನೆನ ಬಿಟ್ಟು ಬರಬೇಕು. ಈಗ ಯಾಕಂದರೆ ಮುಂಡಗೋಡು ಅಥವಾ ಆ ಕಡೆ ಹಾವೇರಿ, ಹಾನಗಲ್ ಅಲ್ಲೆಲ್ಲ ಯಾರಾದರೂ ಒಬ್ರು ಹೋರಾಟಕ್ಕೆ ಒಳ್ಳೆ ಕೆಲ್ಸಕ್ಕೆ ಹೊರಟ್ರು ಅಂದರೆ ಅವ್ರು ಯಾವುದೇ ರೀತಿ ಪ್ರಶ್ನೆ ಮಾಡಲ್ಲ. ಏ ಅವ್ನು ಹೋಗ್ತಾ ಇದ್ದಾನೆ, ಅವ್ನು ಹಿಂದೆ ನಾವು ಹೋಗ್ಬೇಕು ಅನ್ನೋದಷ್ಟೇ ಆಲೋಚನೆ ಇರ್ತದೆ ಅವ್ರ ಮನಸ್ಸಲ್ಲಿ. ಇಲ್ಲ ಆದ್ರೆ ಹಂಗಲ್ಲ, ಅವ್ರು ಹೋಗ್ತಾ ಇದ್ದಾರೆ, ಇವ್ರು ಹೋಗ್ತಾ ಇದ್ದಾರೆ, ಹೀಗಾಗ್ತದೆ. ಅದೇ ನಾವು ಹೇಳಿದ್ರಲ್ಲ, ಉಪೇಂದ್ರ ಪೈ ಮಾಡುವಾಗಲೂ ಪಾಪ ಸಾಕಷ್ಟು ಜನ ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಬೆಂಬಲ ಕೊಟ್ಟಿದ್ದಾರೆ.
ಒಳ್ಳೆ ರೀತಿ ಮಾಡಿದ್ರು.
ಹೀಗೆ ಎಲ್ಲರಿಗೂ ಅವ್ರ ಬೆಂಬಲ ಕೊಡಲಿ ಜನ ಅಂತ ಹೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೇನೆ.
ಇವತ್ತಿನ ಪ್ರೈಮ್ ಗೆಸ್ಟ್ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಉಪಸ್ಥಿತರಿದ್ದು ಅಭಿಪ್ರಾಯ ಅನಿಸಿಕೆ ಹಂಚಿಕೊಂಡಿರುವ ಶ್ರೀಮತಿ ಶೋಭಾ ನಾಯ್ಕ್ ಇವರಿಗೆ ವಿಶ್ವಂಭರ ಟಿವಿ ವತಿಯಿಂದ ಹೃತ್ಪೂರ್ವಕ ಕೃತಜ್ಞತೆಯನ್ನ ಅರ್ಪಣೆ ಮಾಡ್ತಾ ಇದ್ದೀವಿ.
Thank you.
Vishwambhara TV ಕುರಿತಾಗಿ ಒಂದೆರಡು ಅನಿಸಿಕೆಯನ್ನು ಹಂಚ್ಕೋಬೇಕು ಅಂತ ಕೇಳ್ಕೊತೀನಿ.
ಮಾಧ್ಯಮ ಮತ್ತು ಇವೆಲ್ಲ ಇದ್ರೇ ಒಂದು ಪ್ರತಿಯೊಂದು ಕೂಡ ಬೆಳಕಿಗೆ ಬರುವಂಥದ್ದು. ವಿಶ್ವಂಭರ TV ಯಶಸ್ವಿಯಾಗಿ ಮುನ್ನಡೀತಾ ಇದೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಮತ್ತು ಇಲ್ಲಿಯ ವಾತಾವರಣಗಳಿರ್ಬೋದು, ನಿರೂಪಕರಿರ್ಬೋದು, ಇದರ ಸಂಸ್ಥಾಪಕರಿರ್ಬೋದು, ಎಲ್ಲ ಸಾಮಾಜಿಕ ಕಳಕಳಿಯಿಂದ ಈ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಎಲ್ಲ ಶುಭವಾಗಲಿ ಮತ್ತು ಮುಂದೆ ಒಳ್ಳೆ ರೀತಿಯಲ್ಲಿ ಜಗತ್ ಪ್ರಸಿದ್ಧಿ ಆಗಲಿ ಅಂತ ಹೇಳಿ ವಿಶ್ವಂಭರ TV ಅವರಿಗೆ ಹಾರೈಸ್ತೇನೆ.
ಓಕೆ, ಧನ್ಯವಾದ.
Thank you. Thank you.
ಧನ್ಯವಾದಗಳು.
ವೀಕ್ಷಕ ಮಹಾಪ್ರಭುಗಳೇ, ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹಿಸಿ.